ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು GR Ramalingachari ಅಂತ.
ಇದೆಲ್ಲ ಬೆಳ್ಳಿ ಕವಚ ಮಾಡೋದಕ್ಕೆ ಬೆಳ್ಳಿ ಎಷ್ಟು ಆಯಿತು?
ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಒಂದು ಕಲ್ಲನ್ನು ಶಿಲೆಯಾಗಿ ಮಾರ್ಪಾಡ ಮಾಡೋದು ಕೆಲಸ ಶಿಲ್ಪಿಯದಾಗಿರುತ್ತೆ. ನಾವು ತುಳ್ಕೊಂಡು ಓಡಾಡ್ತಾ ಇರ್ತೀರಿ ಆ ಕಲ್ಲನ್ನು, ಅದೇ ಕಲ್ಲನ್ನು ದೇವರಾಗಿ ಮಾರ್ಪಾಟು ಮಾಡಿ ನಾವೆಲ್ಲ ಎರಡೂ ಕೈಯಿಂದ ನಮಸ್ಕಾರ ಮಾಡೋಷ್ಟು ಪರಿಶ್ರಮ ಅನ್ನೋದು ನಮ್ಮ ಶಿಲ್ಪಿಗಳ ಕೈವಾಡ ಆಗಿರುತ್ತೆ, ಕೈ ಚಳಕ ಆಗಿರುತ್ತೆ. ಅಂಥದ್ದೇ ಒಂದು ಶಿಲ್ಪಿಯ ಇಂಟ್ರೊಡ್ಯೂ ಅಂತ ಹೇಳ್ಬೋದು. ಹಾಗೆ ಅವ್ರು ಮಾಡಿರೋ ಅಂತಹ ಕೈ ಚಳಕ ಅಂದರೆ ವಿಗ್ರಹಗಳಾಗಿರ್ಬೋದು. ನಿಮಗೆಲ್ಲ ಇಂಟರ್ವ್ಯೂ ಸಮೇತ ತಿಳಿಸ್ತಾ ಇದ್ದೀನಿ. ಖಂಡಿತವಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ನಮಸ್ತೆ ಫ್ರೆಂಡ್ಸ್, ನೋಡಿ ಇದು ಬೆಳ್ಳಿದು ಕಿರೀಟ ಸಾಯಿಬಾಬಾ ದೇವ್ರದ್ದು ಆಗಿರುತ್ತೆ. ನೋಡ್ತಾ ಇದ್ದೀರಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಸಾಯಿಬಾಬಾ ದೇವ್ರದ್ದು ಬೆಳ್ಳಿ ಕಿರೀಟ ಆಗಿರುತ್ತೆ. ನೋಡಿ ಇದೂ ಅಷ್ಟೇ ಸಾಯಿಬಾಬಾ ದೇವ್ರದ್ದು ಬೆಳ್ಳಿ ಕಿರೀಟ. ಅಂದರೆ ಡೈಲಿ ಒಂದೇ ಥರ ಹಿಡ್ದಿರ, ದಿವ್ಸಕ್ಕೆ ಒಂದೊಂದು ಅಲಂಕಾರ ಮಾಡ್ತಾರಲ್ವ, ಹಾಗೆ ಒಂದೊಂದು ರೀತಿಯಲ್ಲಿ ಇಟ್ಟು ಕಿರೀಟ ಇಟ್ಟು ಅಲಂಕಾರ ಮಾಡ್ತಾರೆ. ಸಾಯಿಬಾಬಾ ದೇವರು ಕಿರೀಟ ಆಗಿರುತ್ತೆ, ಬೆಳ್ಳಿ ಕಿರೀಟ. ಇದು ನೋಡಿ ಹಾಫ್ ಕಿರೀಟ ಆಗಿರುತ್ತೆ ಸಾಯಿಬಾಬಾ ದೇವ್ರದ್ದು. ಇದು ಸಹ ಸಾಯಿಬಾಬಾ ದೇವ್ರದ್ದು ಬೆಳ್ಳಿ ಕಿರೀಟ ಆಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಎಷ್ಟು ಸೂಪರಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಇದು ಸಾಯಿಬಾಬಾ ದೇವ್ರದ್ದು ಪಾದ ಆಗಿರುತ್ತೆ. ಅಂದರೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತಿರ್ತಾರಲ್ಲ ಬಾಬಾ, ಆವಾಗ ಸೈಡ್ಗಿರುತ್ತೆ ನೋಡಿ ಕಾಲು, ಕೈ ಇಟ್ಕೊಂಡಿರ್ತಾರೆ ನೋಡಿ ಪಾದದ ಮೇಲೆ, ಅದಾಗಿರುತ್ತೆ ಇದು ಪಾದ ಬಂದು. ಇದು ಬಂದು ನೋಡಿ ಕಾಲು ಕೆಳಗಡೆ ಬಿಟ್ಟಿರ್ತಾರೆ ನೋಡಿ ಸಾಯಿಬಾಬಾ ದೇವರು, ಬಾಬಾ ದೇವರು, ಅದರದ್ದು ಪಾದ ಇದಾಗಿರುತ್ತೆ. ಇದು ಸೈಡ್ಗೆ ಕಾಲು ಮೇಲೆ ಹಾಕ್ಕೊಂಡಿರೋ ಕಾಲು ಆ ಥರದ್ದು ಅದಾಗಿರುತ್ತೆ. ನೋಡಿ ಅಲ್ವಾ ಎಷ್ಟು ಚೆನ್ನಾಗಿದೆ ಕೈ ಚಳಕ ಮಾಡಿರೋದು. ಶಿಲ್ಪಿಗಳಿಗೆ ಒಂದು ನಮನ ಅಂತ ಹೇಳ್ಬೋದು. ಇದು ಗಣಪತಿದು, ಅಂದರೆ ಗಣೇಶ ದೇವ್ರದ್ದು ಬೆಳ್ಳಿ ಕಿರೀಟ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಿ ಚೆನ್ನಾಗಿದೆ ಅಲ್ವಾ. ಗಣಪತಿ ದೇವರದ ಬೆಳ್ಳಿ ಕಿರೀಟ ಇದಾಗಿರುತ್ತೆ, ಚೆನ್ನಾಗಿದೆ ಅಲ್ವಾ. ಹಾಗೆ ಇದು ಗಣಪತಿ ದೇವರದ ಹಸ್ತ ಆಗಿರುತ್ತೆ, ಅಂದರೆ ಕೈ ಆಗಿರುತ್ತೆ.
ಈ ಕಡೆ ಇರೋದು ನಮಗೆ ಲೆಫ್ಟ್ ಸೈಡ್ ಕಾಣ್ತಾ ಇದೆ ನೋಡಿ, ಅದು ಬಲಗೈಯಿಂದಾಗಿರುತ್ತೆ. ಈ ಕಡೆ ನಮಗೆ ರೈಟ್ ಸೈಡ್ ಕಾಣ್ತಾ ಇದೆ ನೋಡಿ, ಅದು ಎಡಗೈಯಿಂದು ಕೈ ಅಂದರೆ ಹಸ್ತ ಕವಚ ಆಗಿರುತ್ತೆ. ಗಣಪತಿ ದೇವರ ಆದ ಬೆಳ್ಳಿ ಕವಚ ಇದು, ಹಸ್ತಗಳು ಆಗಿರುತ್ತೆ ಕಣ್ರಿ. ಬೆಳ್ಳಿ ಕವಚ ಚೆನ್ನಾಗಿದೆ ಅಲ್ವಾ?
ಇನ್ನೂ ಎರಡಿದೆ.
ಇದು ಮೇಲೆ ಇರೋದು ಎರಡು ಕೈ ಮೇಲೆ ಇರುತ್ತಲ್ವ ಅದು, ಮತ್ತು ಇನ್ನು ಎರಡು ಇರುತ್ತಲ್ವ ಪುಟ್ಟದಾಗಿರೋದು, ಅದು ಸಹ ಇದೆ ನೋಡಿ.
ಇದು ಕಡುಬು,
ಹಿಂಗೆ ತಿರುಗಿಸ್ರಿ, ಹ್ಞೂ ಹಂಗೆ ಇರೋದಲ್ಲ.
ಕಡುಬು
ಹಾಂ ಹಾಂ ನೋಡಿ, ಈ ಗಣಪತಿ ದೇವರದ ಚಿಕ್ಕದು ಕೈ ಇದಾಗಿರುತ್ತೆ. ಅಂದರೆ ನಾಲ್ಕು ಕೈಗಳಿರುತ್ತಲ್ವ, ಅದರಲ್ಲಿ ಇದು ಈ ಕಡೆ ನನಗೆ ಲೆಫ್ಟ್ ಸೈಡ್ ಕಾಣ್ತಾ ಇರೋದು ಕೋರೆ ಇಟ್ಕೊಂಡಿದೆ ನೋಡಿ, ಅಂದರೆ ಆನೆ ದಂತ ಇಟ್ಕೊಂಡಿರೋದು.
ದಂತ
ಈ ಕಡೆ ರೈಟ್ ಸೈಡ್ ಕಾಣ್ತಾ ಇರೋದು ಕಡುಬು ಇಟ್ಕೊಂಡಿರ್ತಾರೆ. ಆ ಗಣಪತಿಗೆ ಕಡುಬು ತುಂಬ ಪ್ರಿಯವಾದ ತಿನಿಸು ಅಲ್ವಾ, ಹಾಗಾಗಿ ಕಡುಬಿದೆ ನೋಡಿ ಈ ಕಡೆಯಲ್ಲಿ ಕಾಣ್ತಾ ಇದೆ ಅಲ್ವಾ, ಬೆಳ್ಳಿ ಕವಚದ ಹಸ್ತಗಳಾಗಿರುತ್ತೆ ಇದು ನೋಡಿ. ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಎರಡು ಕೈ, ದೊಡ್ಡ ಕೈ, ಇದು ಸಣ್ಣ ಕೈ ಆಗಿರುತ್ತೆ.
ನೋಡಿ.
ಗೊತ್ತಾಗ್ತಾ ಇದೆ ಅಲ್ವಾ?
ಇದು ಆನೆ.
ನೋಡಿ, ಇದು ಗಣಪತಿಗೆ ಇರುವಂತಹ ಕಿವಿ. ಅಂದರೆ ಗಣಪತಿಗೆ ಆನೆ ಮುಖ ಹೊಂದಿರೋದ್ರಿಂದ ಆನೆ ಕಿವಿಗಳಾಗಿರುತ್ತೆ. ಮನುಷ್ಯರಿಗೂ ಅಷ್ಟೇ, ಆನೆ ಕಿವಿ ಇದ್ದರೆ, ಅಂದರೆ ದೊಡ್ಡದಾಗಿ ಕಿವಿ ಇದ್ದರೆ ತುಂಬ ರಾಜಯೋಗ ಸಹ ಅಂತಾರೆ ಅಲ್ವಾ? ಅಷ್ಟಕ್ಕಿಂತ ಭಾಗ್ಯ ಮತ್ತೇನಿದೆ ನೋಡಿ ಗಣಪತಿ ದೇವರದ ಕಿವಿ.
ನಮ್ಮ ಪುರಾತನ ಕಾಲದಲ್ಲಿ ಹೇಳ್ತಾ ಇದ್ರು, ಅದನ್ನ ಹೇಳ್ಬೇಕು.
ನೋಡಿ, ಇದು ಅಮ್ಮನವರ ಪಾದುಕೆಗಳಾಗಿರುತ್ತೆ. ಅಂದರೆ ಅಮ್ಮನವರು ಅಂದರೆ ಪಾರ್ವತಿ ದೇವಿಯ ಪಾದುಕೆಗಳು ಆಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಎಷ್ಟು ಸುಂದರವಾಗಿದೆ. ಅಂದರೆ ಬೆಳ್ಳಿಯಿಂದ ಮಾಡಿರುವಂತಹ ಪಾರ್ವತಿ ದೇವಿ ಅಮ್ಮನವರ ಪಾದುಕೆ ಇದಾಗಿರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಅಲ್ವಾ? ನೋಡಿ ಎಷ್ಟು ಸುಂದರವಾಗಿದೆ ಇದೆಲ್ಲ ಮಾಡಿರೋವಂತಹ ಶಿಲ್ಪಿಗಳು. ಅಂದರೆ ನಮ್ಮ ಯಜಮಾನ್ರೇ ಮಾಡಿರೋದು, ರಾಮಲಿಂಗಾಚಾರ್ಯ ಅಂತ. ಶಿಲ್ಪಿಗಳಿಗೆ ನಮ್ಮ ಕಡೆಯಿಂದ ಒಂದು ನಮನ, ನಮ್ಮ Nandi vlogs ಕಡೆಯಿಂದ.
ಇದು ಅಮ್ಮನವ್ರದ್ದು, ಇದು ಅಮ್ಮನವ್ರದ್ದು,
ನೋಡಿ, ಇದು ಅಷ್ಟೇ ಅಮ್ಮನವರ ಹಸ್ತಗಳು ಆಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಅಮ್ಮನವರ ಹಸ್ತ, ಬೆಳ್ಳಿ ಕವಚ ಹಸ್ತಗಳು ಆಗಿರುತ್ತೆ. ಅಮ್ಮನವರ ಪಾದ ಮತ್ತು ಅಮ್ಮನವರ ಹಸ್ತ
ಇದು ಅಮ್ಮನವ್ರದ್ದು ಕಿವಿಗಳು.
ಇದೆ ನೋಡಿ. ಇದು ಪುಟ್ಟದಾಗಿದೆ, ಅಮ್ಮನವರ ಕಿವಿಗಳಾಗಿರುತ್ತೆ. ಕಿವಿ ಅಂದರೆ ಗೊತ್ತಿರುತ್ತೆ ನಿಮಗೆ, ಕರ್ಣ ಅಂತಾರೆ, ಕರ್ಣಪತ್ರಿಕೆ ಅಂತಾರೆ. ಹಾಗೆ ಅಮ್ಮನವರ ಕರ್ಣಪತ್ರಿಕೆ ಅಥವಾ ಕಿವಿ ಆಗಿರುತ್ತೆ. ಬೆಳ್ಳಿ ಕವಚದಿಂದ, ಬೆಳ್ಳಿಯಿಂದ ಮಾಡಿರುವಂತಹ ಕವಚ. ಓಕೆ ಅಲ್ವಾ?
ಇವಾಗ ತೋರಿಸು ನಾನು.
ನಮಸ್ತೆ,
ನಮಸ್ತೆ,
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು GR Ramalingachari ಅಂತ.
ಇದೆಲ್ಲ ಬೆಳ್ಳಿ ಕವಚ ಮಾಡೋದಕ್ಕೆ ಬೆಳ್ಳಿ ಎಷ್ಟು ಆಯಿತು?
ಎಷ್ಟು ಕೆಜಿ ಬಿದ್ದಿದೆ ಬೆಳ್ಳಿ?
ಇದು 4.5 ಕೆಜಿ ಇದೆ.
4.5 ಕೆಜಿ. ಓಕೆ, ನಿಮಗೆ ಈ ಬೆಳ್ಳಿ ಕವಚ ಮಾಡೋದಕ್ಕೆ ಎಷ್ಟು ದಿವಸ ಸಾಧ್ಯವಾಯಿತು? ಈ ಇದೆಲ್ಲ
ಒಂದು ತಿಂಗಳ ಮೇಲೆ 15 ದಿವಸ ಆಗುತ್ತೆ.
ಅಂದರೆ 1.5 ತಿಂಗಳು ಆಯಿತು ಅಂತಿದ್ದೀರ.
ಹಾಂ, 1.5 ತಿಂಗಳಾಗುತ್ತೆ.
ಹಾಂ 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 ಹಾಂ. ನೋಡಿರಿ, ನಿಮ್ಮ ಪೂರ್ವಿಕರಿಂದ ಬಂದಿರೋ ಅಂಥದ್ದಾ ಈ ಕಲೆ?
ಹಾಂ, ನಮ್ಮ ತಾತ ಮುತ್ತಾತ ನಮ್ಮ ಅಪ್ಪ ಅವರು ನಮ್ಮ ತಂದೆಯವ್ರ ಕಾಲದಿಂದ ಮಾಡ್ತಾಯಿದ್ದೀವಿ ನಾವು.
ಓಕೆ ಓಕೆ okay,
ಇದೇ ಕೆಲಸನಿಕ ಮಾಡಿ ಜೀವನ ಮಾಡ್ತಾಯಿದ್ದೀವಿ ನಾವು.
thank you thank you. Okay okay. ನೋಡಿದ್ರಲ್ವಾ, ರಾಮಲಿಂಗಾಚಾರಿ GR ಶಿಲ್ಪಿ, ಶಿಲ್ಪಿ GR ರಾಮಲಿಂಗಾಚಾರ್ಯ ಅವರು ಮಾಡಿರೋಂತಹ ಬೆಳ್ಳಿ ಕವಚಗಳು ಇದಾಗಿರುತ್ತೆ.
ಹಾಂ, ಓಕೆ ಓಕೆ ಓಕೆ. ಹಾಂ.
ನೋಡಿದ್ರಲ್ವಾ, ನಮ್ಮ ಶಿಲ್ಪಿಗಳಾದ GR ರಾಮಲಿಂಗಾಚಾರ್ಯವರು ಎಷ್ಟು ಚೆನ್ನಾಗಿ ಕೆತ್ತನೆ ಕೆಲಸ, ಬೆಳ್ಳಿ ಕೆತ್ತನೆ ಕೆಲಸ ಮಾಡಿದರು. ಅಷ್ಟೇ ಅಲ್ಲ ನೋಡಿ, ಇದೇ ದೇವ್ರಿಗೆ ಹಾಕಿರೋ ಅಂತಹ ನಾವೆಲ್ಲ ನೆಕ್ಲೆಸ್ ಹಾಕ್ಕೊತೀವಿ ನೋಡಿ, ಆ ರೀತಿದ ನೆಕ್ಲೆಸ್ ಆಗಿರುತ್ತೆ. ಹಾಗೆ ಇದು ಛತ್ರಿ ಆಗಿರುತ್ತೆ ಕಣ್ರಿ. ಅಂದರೆ ಪ್ರಭಾವಳಿ ಮೇಲೆ ಮೆರವಣಿಗೆ ದೇವ್ರಿಗೆ ಮೇಲೆ ಇಡ್ತಾರೆ ಈ ಛತ್ರಿ ಅನ್ನೋದು. ಹಾಗೆ ಇಷ್ಟೇ ಅಲ್ಲ, ಬ್ರಾಸಿಂದ ಆಗಿರುತ್ತೆ, ಅಂದರೆ ಪಂಚಲೋಹದ್ದಾಗಿರುತ್ತೆ, ಬೆಳ್ಳಿದು ಅಥವಾ ಕಲ್ಲಿಂದು, ಅಷ್ಟೇ ಅಲ್ದಿರ ಬಂಗಾರದ ಸಹ ಮಾಡ್ತಾರೆ ಕಣ್ರಿ. ನೋಡಿ, ಇದು ಬೆಳ್ಳಿ ಕಿರೀಟ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇದರ ಪರಿಶ್ರಮ ಅನ್ನೋದು ನಾವು ನೋಡ್ತಾ ಇರೋದು ಇಷ್ಟು ಮಾತ್ರ ಅನ್ಕೊಬೋದು, ಆದರೆ ಪರಿಶ್ರಮ ಅನ್ನೋದು ಎಷ್ಟಿರುತ್ತೆ ಅಲ್ವಾ? ಖಂಡಿತವಾಗ್ಲೂ ಶ್ರಮ ಅನ್ನೋದು ತುಂಬಾ ಇರುತ್ತೆ. ಎಲ್ಲ ರೀತಿಯ ಪಂಚಲೋಹದಾಗಿರ್ಬೋದು, ತಾಮ್ರದ್ದಾಗಿರ್ಬೋದು, ಅಥವಾ ಬೆಳ್ಳಿದಾಗಿರ್ಬೋದು, ಅಥವಾ ಕಿರೀಟ, ಪ್ರಭಾವಳಿ, ಉತ್ಸವ ಮೂರ್ತಿ, ಎಲ್ಲ ರೀತಿಯ ವಿಗ್ರಹಗಳು ಅಂದರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋದೆಲ್ಲ ಮಾಡ್ತಾರೆ. ಹಾಗೆ ನೋಡಿ, ಇದು ಶಂಕರಾಚಾರ್ಯರು ಮೆರವಣಿಗೆ ಉತ್ಸವ ಮೂರ್ತಿ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಶಂಕರಾಚಾರ್ಯರು. ಅಷ್ಟೇ ಅಲ್ಲ ನೋಡಿ, ಕಲ್ಲಿಂದು ನವಿಲು ವಾಹನ ಇದಾಗಿರುತ್ತೆ ಕಣ್ರಿ. ಮತ್ತು ಗಣೇಶ ಮೂರ್ತಿ ಸಹ ಕಲ್ಲಿಂದು ಇದಾಗಿರುತ್ತೆ. ಅಷ್ಟೇ ಅಲ್ಲ ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಇಲ್ಲಿ ಗಣೇಶಂದು ಕವಚ ಇದೆ. ಈ ಪಕ್ಕದಲ್ಲಿ ಪಿಕ್ಕಾಕಿದ್ದೀನಿ ನೋಡಿ, ಆ ದೇವ್ರಿಗೆ ಇಟ್ಟಿರೋ ಅಂತಹ ಕವಚ ಆಗಿರುತ್ತೆ. ನಿಮ್ಗೆ ಒಂದು ಐಡಿಯಾ ಬರಲಿ ಅಂತ ಈ ರೀತಿಯಾಗಿ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಪಂಚಲೋಹದಿಂದ ಮಾಡಿರೋ ಅಂತಹ ಗಣೇಶ ವಿಗ್ರಹದ ಕವಚ ಆಗಿರುತ್ತೆ. ತುಂಬ ಚೆನ್ನಾಗಿ ಮಾಡಿರ್ತಾರೆ. ಅಷ್ಟೇ ಅಲ್ಲ, ಅಷ್ಟೇ ಪರಿಶ್ರಮ ಸಹ ಇರುತ್ತೆ. ಅವರು ಮಾಡಿರೋವಂಥ ಕೆಲಸ ವರ್ಷಾನುಗಟ್ಟಲೆ ಇರುತ್ತೆ. ಅದಕ್ಕೆ ಎಕ್ಸಾಂಪಲ್ಲು ಬೇಲೂರು ಹಳೆಬೀಡು ಆಗಿರ್ಬೋದು. ನೋಡಿ, ಈ ವಿಗ್ರಹ ಸಹ ಉತ್ಸವ ಮೂರ್ತಿ ಎಷ್ಟು ಚೆನ್ನಾಗಿದೆ. ಹಾಗೆ ನೋಡಿ, ಇದು ಅಮ್ಮನವರ ಕಿರೀಟ ಆಗಿರುತ್ತೆ, ಜೊತೆಗೆ ನಾಗಾಭರಣ ಸಮೇತ. ಅದ್ರ ಪಕ್ಕದಲ್ಲಿ ಕಾಣ್ತಾ ಇದೆ ನೋಡಿ, ಅದು ಸಾಯಿಬಾಬಾಗೆ ಮಾಡಿಕೊಟ್ಟಿರೋ ಅಂತಹ ಹಾರ, ಅಂದರೆ ಬೆಳ್ಳಿಯಿಂದ ಮಾಡಿರೋ ಅಂತಹ ಹಾರ ಅಥವಾ ಕಿರೀಟ ಎರಡು ಆಗಿರುತ್ತೆ.
ಒಂದೇ ಅಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಇಂಥ ಎಷ್ಟೋ ವಿಧವಾದ ಕೈಕೆಲಸ ಅಂತ ಎಲ್ಲ ಮಾಡಿದ್ದಾರೆ G.R. Ramalingachari ಅವರು. ಅವರು ನಮ್ಮ ಯಜಮಾನರಾಗಿರ್ತಾರೆ. ಯಜಮಾನರು ಅನ್ನೋದಕ್ಕಿಂತ ನಾನು ಪಡೆದಿರೋ ಧನ್ಯ ಅಂತ ಹೇಳ್ಬೋದು. ಹಾಗೆ ಪೀಠ ಸಹ ಆಗಿರುತ್ತೆ, ಶಾರದಾ ದೇವಿದು ಬೆಳ್ಳಿ ಪೀಠ. ಹಾಗೆ ನೋಡಿ ಕಣ್ಣು ವಿಭೂತಿ ಸಹ ಇದಾಗಿರುತ್ತೆ. ಮತ್ತು ನೋಡಿ ಕವಚ ತೋರಿಸಿದ್ನಲ್ಲ ಅಮ್ಮನವರಿಗೆ, ಇದು ಕವಚ ಸಹ ಆಗಿರುತ್ತೆ. 14 kg ಬೆಳ್ಳಿಯಿಂದ ಮಾಡಿರೋಂಥ ಶಿವನ ಜಟಾಜುಟಿ ಇದಾಗಿರುತ್ತೆ. ಹಾಗೆ ನೋಡಿ ತ್ರಿಶೂಲ ಸಹ ಮಾಡಿದ್ದಾರೆ. ಹೀಗೆ ಒಂದಲ್ಲ ಎರಡಲ್ಲ ಹಲವಾರು ಮಾಡಿದ್ದಾರೆ. ಹಾಗೆ ಗರುಡ ವಾಹನ ಆಗಿರುತ್ತೆ ಇದಂತೂ ತುಂಬ ತುಂಬ ಇದರಿಂದ ನೋಡಿ ಅಮ್ಮನವರು ಎಷ್ಟು ಚೆನ್ನಾಗಿದ್ದಾರೆ, ಹಾಗೆ ಕಣ್ತುಂಬಿ ಬರ್ತಾ ಇದೆ. ಹಾಗೆ ಪ್ರಭಾವಳಿ ಅಥವಾ ಮಕರ ತೋರಣ ಇದಾಗಿರುತ್ತೆ. ಹಾಗೆ ನೋಡಿ ವಿಭೂತಿ ಆಗಿರ್ಬೋದು, ಅಮ್ಮನವರ ಕಣ್ಣಾಗಿರ್ಬೋದು, ಈ ರೀತಿ ಬೆಳ್ಳಿಯಿಂದ ಮಾಡಿರ್ತಾರೆ. ಹಾಗೆ ಇದು ಬೆಳ್ಳಿಯಿಂದ ಮಾಡಿರೋಂಥ ಇನ್ನೊಂದು ತರಹದ ಕಿರೀಟ ಆಗಿರುತ್ತೆ. ನೋಡಿ ಬುಟ್ಟ ಕಿರೀಟ, ಡಾಬು, ವಿಭೂತಿ ಪಟ್ಟಿ, ಹಾಫ್ ಕಿರೀಟ, ಮತ್ತು ಇದು ಭದ್ರಕಾಳಿ ಅಮ್ಮನವ್ರಿಗೆ ಮಾಡಿರೋಂಥ ಕವಚ ಆಗಿರುತ್ತೆ. ಹಾಗೆ ನೋಡಿ ಇದು ಗಂಗಮ್ಮ ದೇವಿ ಶಿರಸ್ಸು ಅಂತಾರೆ. ಇದು ಬಂಗಾರದಿಂದ ಮಾಡಿರೋಂಥ ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವ್ರ ಮನೇಲಿದೆ. ಹಾಗೆ ನೋಡಿ ಅಮ್ಮನವ್ರಿಗೆ ಮಾಡಿರೋಂತಹ ಕಿರೀಟ ಇದು ಒಂಥರ ಡಿಸೈನು. ಹಾಗೆ ನೋಡಿ ಇದು ಒಂಥರ ಡಿಸೈನ್ ಬೆಳ್ಳಿ ಕಿರೀಟ ಆಗಿರುತ್ತೆ. ಹೀಗೆ ಹಲವಾರು ನೋಡಿದ್ರಲ್ಲ, ಎಲ್ಲ ರೀತಿಯಿಂದ ಮಾಡಿರುವಂತಹ ವಿಗ್ರಹ ಕೆತ್ತನೆ, G.R. Ramalingachari ಮಾಡಿರುವಂತಹ ವಿಗ್ರಹ ಕೆತ್ತನೆಗಳು. ನಿಮಗೆ ಬೇಕಾದಲ್ಲಿ ಈ ನಂಬರ್ಗೆ ಸಂಪರ್ಕಿಸಬಹುದು. ಇವರು ನಮ್ಮ ಯಜಮಾನ್ರಾಗಿರ್ತಾರೆ. ಯಜಮಾನ್ರು ಅನ್ನೋದಕ್ಕಿಂತ ಇವ್ರನ್ನ ಪಡೆದಿರೋದು ನಾ ಧನ್ಯ ಅಂತ ಹೇಳೋದಕ್ಕೆ ತುಂಬ ತುಂಬ ಇಷ್ಟಪಡ್ತೀನಿ. ನನ್ನ ಪಾಲಿನ ದೇವರು ಅಂತ ಸಹ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಗೆ ಬೇಕಾದಲ್ಲಿ ಈ ನಂಬರ್ಗೆ ಸಂಪರ್ಕಿಸಿ. ನೋಡಿದ್ರಲ್ವ ಎಷ್ಟು ಪರಿಶ್ರಮ ಇತ್ತು, ಶಿಲ್ಪಿಯ ಕೆಲಸ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಶಿಲ್ಪಿಯ ವಿಗ್ರಹಗಳು. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.